ಸರ್ ನಮಸ್ಕಾರ, ಅದೊಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
X V five hundred.
Model sir?
Thirteen.
Owner ಎಷ್ಟಿದ್ದಾರೆ?
ನಮ್ಮ ನಾವು ಥರ್ಡ್ ಓನರ್.
ಸರ್, ಎಷ್ಟು ರನ್ ಆಗಿದೆ ಗಾಡಿ?
ಐವತ್ನಾಲ್ಕು.
ಟೈರ್ ಕಂಡೀಷನ್ ಎಷ್ಟು ಸರ್?
ಟೈರ್ ಇದೆ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್.
ಗಾಡಿ ಕಂಡೀಷನ್ ಹೆಂಗಿದೆ?
ಚೆನ್ನಾಗಿದೆ, ಎಲ್ಲ ಶೋರೂಮ್ ಕಂಡೀಷನ್ ಎಲ್ಲ ಇದೆ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಆಯ್ತಾ?
ಹಾ, ಪಕ್ಕ ಇದೆ. ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಇದೆ.
ಹಾಂ.
ಈಗ ರೀಸೆಂಟಾಗಿ ಇನ್ನೊಂದು ಸಿಕ್ಸ್ ಮಂತ್ ಇದೆ.
ಲೋನ್ ಆಯ್ತು ಸರ್ ಗಾಡಿ ಮೇಲೆ?
ಲೋನ್ ಇದೆ, ಆದ್ರೆ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ.
ಸರ್, ಎಲ್ಲಿ ಗಾಡಿ Location?
ಕನಕಪುರ ಮೇನ್ ರೋಡ್, ಆರೋಳಿ ಅಂತ ಬರುತ್ತೆ.
ಸರ್, ಅದು ನೀವೇ ಟ್ರಾನ್ಸ್ಫರ್ ಮಾಡಿಸ್ಕೊಡ್ತೀರಾ, ಅವ್ರು ತೊಗೊಳೋರು ಮಾಡಿಸ್ಕೋಬೇಕು ಸರ್ ಗಾಡಿನ?
ನಾವೇ ಮಾಡಿಸ್ಕೊಡ್ತೀವಿ.
ಸರ್, ನೀವು ಓನರ್ ಡೀಲರ್ ಮಾತಾಡೋದು?
Owner, owner.
ಹ್ಞೂ ಸರ್, ಏನು ಹೇಳ್ತೀರಿ ಗಾಡಿ ರೇಟು?
ನಾವು ಸೆವೆನ್ ಫಿಫ್ಟಿ ಹೇಳ್ತಾ ಇದೀವಿ.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ ಅಂದ್ರೆ ಒಂದು ಹತ್ತು ಇಪ್ಪತ್ತು ಹೆಚ್ಚು ಕಮ್ಮಿ ಮಾಡ್ಕೊಡೋಣ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ N B N Kannada YouTube channel ಕಡೆಯಿಂದ ಬಂದರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಸರಿ, okay sir.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡಿದ್ರೆ ಆಗಿದ್ರೆ ಗೂಗಲ್ ಪೇ, ಫೋನ್ ಪೇ ಏನು ಅಡ್ವಾನ್ಸ್ ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.